ಒಂದು ದಿನ ಕಪ್ಪೆಗಳ ಗುಂಪು ಕಾಡಿನಲ್ಲಿ ಹೋಗುತ್ತಿದ್ದಾಗ ಅದರಲ್ಲಿ ಎರಡು ಕಪ್ಪೆ ಆಳವಾದ ಹೊಂಡಕ್ಕೆ ಬೀಳುತ್ತದೆ. ಉಳಿದ ಕಪ್ಪೆಗಳು ಮೇಲಿನಿಂದ ನೋಡಿ ಇದು ತುಂಬಾ ಆಳವಿದೆ, ನೀವು ಹೊರಬರಲಾಗದು ಎಂದು ಕೂಗಿದವು. ಎರಡು ಕಪ್ಪೆಗಳು ಮೇಲೆ ಬರಲು ಪ್ರಯತ್ನ ಪಡುತ್ತಾ ಇರುತ್ತದೆ. ಮೇಲಿನಿಂದ ಕಪ್ಪೆಗಳು ಹೊರಬರಲಾಗದು ಆಳವಿದೆ ಎಂದು ಕೂಗುತ್ತಲೇ ಇತ್ತು. ಆಗ ಒಂದು ಕಪ್ಪೆ ಅವರ ಮಾತು ಕೇಳಿ ನಿರಾಸೆಯಿಂದ ಹಾರುವುದನ್ನೇ ನಿಲ್ಲಿಸಿಬಿಟ್ಟಿತು. ಆದರೆ ಮತ್ತೊಂದು ಕಪ್ಪೆ ಮತ್ತೆ ಮತ್ತೆ ಎತ್ತರಕ್ಕೆ ಹಾರುತ್ತಲೇ ಇತ್ತು. ಕೊನೆಗೂ ಮೇಲಕ್ಕೆ ಹಾರಿ ಬಂದು ಬಿಟ್ಟಿತು. ಆಗ ಮೇಲಿರುವ ಕಪ್ಪೆಗಳು ಆಶ್ಚರ್ಯದಿಂದ ಕೇಳಿದವು, ನೀನು ನಮ್ಮ ಮಾತು ಕೇಳಲಿಲ್ಲವೇ? ಆಗ ಆ ಕಪ್ಪೆ ನಗಾಡುತ್ತಲೇ ಇತ್ತು. ಅದು ಕಿವಿ ಕೇಳದ ಕಪ್ಪೆ ಆಗಿತ್ತು. ಅದು ಬೇರೆಯದೇ ಅರ್ಥ ಮಾಡಿಕೊಂಡಿತ್ತು. ಅವರು ಹುರುಪು ನೀಡುತ್ತಿದ್ದಾರೆ ಅಂತ ಅಂದುಕೊಂಡಿತ್ತು. ಈ ಕಥೆಯಿಂದ ಅರ್ಥವಾದ ಜೀವನದ ಪಾಠ ಏನೆಂದರೆ ಎಲ್ಲ ನಕಾರಾತ್ಮಕ ಮಾತುಗಳನ್ನು ಕೇಳಿದರೆ ನಾವು ಹೆಜ್ಜೆ ಇಡಲು ಆಗುವುದಿಲ್ಲ. ನಂಬಿಕೆ ಇಟ್ಟು ಧೈರ್ಯದಿಂದ ಮುಂದೆ ಹೋದರೆ ಯಶಸ್ಸು ಸಿಗುತ್ತದೆ. ನೀವು ಏನು ಕೇಳುತ್ತೀರಿ ಎಂಬುದು ನಿಮ್ಮ ಬದುಕನ್ನು ರೂಪಿಸುತ್ತದೆ.